Hi, good morning. ಶ್ರಾವಣದ ಎರಡನೇ ಶುಕ್ರವಾರ ಮಧ್ಯರಾತ್ರಿ 3:15 ಆಗ್ತಾಯಿದೆ. ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಮತ್ತು ಬಾಗಿಲಿಗೂ ಕೂಡ ಸಿಂಪಲ್ಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ನಂದು ಪೂಜೆ ಅಭಿಷೇಕ ಎಲ್ಲ ಮಾರ್ನಿಂಗ್ 4 ಗಂಟೆನೇ ಮಾಡಬೇಕು. ಹಾಗಾಗಿ ನಾನೆಲ್ಲ ಕೂಡ ಮೊದಲೇ ತಯಾರು ಮಾಡ್ಕೊಂಡಿದ್ದೀನಿ. 4 ಗಂಟೆಗಿಂತ ಮೊದಲು ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ಏನು ಮಾಡೋದು, 4 ಗಂಟೆ ಮೇಲೆಲ್ಲ ಮಾಡಬೇಕು ಅಂತಂದರೆ ಅದು ಆಗೋದಿಲ್ಲ ಟೈಮಿಗೆ ಕರೆಕ್ಟಾಗಿ. ಹಾಗಾಗಿ ಮತ್ತು ನಾನು 1.5 ದಿನಕ್ಕೆ ನಾನು ಕಳಸ ತೆಗೆದುಬಿಡ್ತೀನಿ. ಅಂದರೆ ಸ್ಯಾಟರ್ಡೆ ದಿನ ಕಳಸ ತೆಗಿತೀನಿ, ಅಂದರೆ ಶುಕ್ರವಾರ ಅಲುಗಾಡಿಸಿ ಇಡ್ತೀನಿ. ಆದ್ದರಿಂದ ನಾನು ಮಾರ್ನಿಂಗ್ ಪೂಜೆನೇ ಮಾಡುವಂಥದ್ದು ಪ್ರತಿ ವರ್ಷವೂ ಕೂಡ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ನಾನು ಅಂದರೆ ಮಂತ್ರ ಹಾಕಿಟ್ಟಿದ್ದೆ ಲಕ್ಷ್ಮಿದು, ಹಾಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾಯಿದ್ದೀನಿ. ಮತ್ತು ಇವ್ರ ಪಪ್ಪನೂ ಕೂಡ ಇವತ್ತು ಪೂಜೆಗೆ ಭಾಗವಹಿಸ್ತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಇಷ್ಟೊತ್ತಿನಲ್ಲಿ ಇರೋದಿಲ್ಲ. ಅಂದರೆ ನಾನು ಮಾರ್ನಿಂಗ್ ಪೂಜೆ ಮಾಡೋದ್ರಿಂದ ಮಕ್ಕಳು ಕೂಡ ಎದ್ದಿರೋದಿಲ್ಲ, ಮತ್ತು ಅವ್ರ ಪಪ್ಪನೂ ಕೂಡ ಸೇರ್ಕೋತಾ ಇರಲಿಲ್ಲ. ಇವತ್ತು ಅವರು ಕೂಡ ಭಾಗವಹಿಸ್ತಿದ್ದಾರೆ. ಅದನ್ನು ಕೂಡ ನನಗೆ ತುಂಬ ಖುಷಿ ಆಗ್ತಿದೆ. ಏಕೆಂದರೆ ನಾವು ಒಬ್ಬರೇ ಕೂತ್ಕೊಂಡು ಪೂಜೆ ಮಾಡೋದಕ್ಕಿಂತ ಜೊತೆಯಲ್ಲಿ ಮಕ್ಕಳು ಅಥವಾ ಯಜಮಾನ್ರು ಯಾರಾದರೂ ಇದ್ದರೆ ಒಂಥರ ಚೆಂದ ಇರುತ್ತೆ. ಈಗ ನಾನು ದೇವ್ರ ಗುಡಿನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲನೂ ಕೂಡ ನಾನು ಎಲ್ಲ ಪಾತ್ರೆಗಳು ಹಿಂದಿನ ದಿನವೇ ಕ್ಲೀನ್ ಮಾಡಿ ಇಟ್ಟಿದ್ದೆ. ಎಲ್ಲ ಈಗ ನೋಡಿ ಕಳಸ ಮತ್ತು ಅದೆಲ್ಲನೂ ಕೂಡ ದೀಪ ಬತ್ತಿ ಅದೆಲ್ಲ ಕೂಡ ಹಾಕಿಟ್ರೆ ನಾನು 4 ಗಂಟೆ ಮೇಲೆ ಮುಕುಟ ಕೂರಿಸಿ ಹೂವು ಹಾಕಿ ಇನ್ನು ಅಭಿಷೇಕನ ಶುರು ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಕೂಡ ಪಟ ಪಟ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮಲಗಿದಾಗ 11:30, ಮತ್ತು ನಿದ್ದೆ ಅಂತೂ ಬರಲೇ ಇಲ್ಲ. ಅದು ಟೆನ್ಷನ್ ಇರುತ್ತೆ, ಎಲ್ಲಿ ನಿದ್ದೆ ಜಾಸ್ತಿ ಮಾಡಿಬಿಡ್ತೀನೋ, ಟೈಮಿಗೆ ಕರೆಕ್ಟಾಗಿ ಎದ್ದೇಳೋದಿಲ್ವೇನೋ ಅನ್ನೋದೇ ಒಂದು ಆತಂಕದಲ್ಲಿ ನಿದ್ದೆನೇ ಬರಲ್ಲ. ಮತ್ತು ನಾನು 2 ಗಂಟೆಗೆ ಎದ್ದೆ. 2 ಗಂಟೆಗೆ ಎದ್ಬಿಟ್ಟು ಅಂದರೆ ನಿದ್ದೆನೇ ಮಾಡಿಲ್ಲ, ಏನೋ ಒಂದು 2 ಗಂಟೆ ಕಣ್ಮುಚ್ಚಿದ್ದೀನಿ ಅಷ್ಟೇ. 4 ಗಂಟೆ ಪೂಜೆ ಅಂತಂದರೆ ನಮಗೆ ನಿದ್ದೆ ಮಾಡೋಕ್ಕಾಗೋದಿಲ್ಲ. ಮತ್ತು ಇನ್ನೊಂದು ಅಂದರೆ 4 ಗಂಟೆಗೇ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಫ್ರೆಶ್ ಫೀಲ್ ಆಗ್ತದೆ, ಏನೋ ಒಂಥರ ಅದು ಖುಷಿನೇ ಬೇರೆ ಬಿಡಿ. ಇಲ್ಲಾಂದರೆ ಮಾರ್ನಿಂಗ್ ಪೂಜೆ ಮಾಡಲಿಲ್ಲ ಅಂದರೆ 7 ಗಂಟೆ ಪೂಜೆಯೂ ಕೂಡ ಒಳ್ಳೆಯದೇ ಅಂತಲೇ ಹೇಳ್ತಾರೆ. ಆದರೆ 7 ಗಂಟೆ ಪೂಜೆ ಅಂದರೆ ನಾವು ಲೇಟಾಗಿ ಎದ್ಬಿಡ್ತೀವಿ, ಅದು 10 ಗಂಟೆಗೇ ಹೋಗ್ಬಿಡುತ್ತೆ. ಹಾಗಾಗಿ ಅಮ್ಮನವ್ರನ್ನ ಮಾರನೇ ಬೆಳಗ್ಗೆ ತೆಗಿಬೇಕು ಅಂತಂದರೆ ಹೆಚ್ಚು ಹೊತ್ತು ಅಮ್ಮವರು ಇದ್ದಾರೆ ಅಂತಲೇ ಅನಿಸೋದಿಲ್ಲ. ಹಾಗಾಗಿ ನಾನು ಪ್ರತಿ ವರ್ಷವೂ ಕೂಡ ಮಾರ್ನಿಂಗ್ ಪೂಜೆ ಮಾಡಲಿಕ್ಕೇ ನನಗಿಷ್ಟ. ಈಗ ದೇವ್ರ ಪಾತ್ರೆಗಳ್ನು ಕೂಡ ಮತ್ತೆ ಇನ್ನೊಂದು ಸಲನ ತೊಳ್ಕೊತಾ ಇದ್ದೀನಿ. ನಿನ್ನೆ ತೊಳೆದಿಟ್ಟಿದ್ದೆ, ಹಾಗಾಗಿ ಈಗ ಪೂಜೆಗಿಂತ ಮೊದಲು ಇನ್ನೊಂದು ಸಲ ನೀರಿನಲ್ಲಿ ತೊಳ್ಕೊಳ್ಳೋದ್ರಿಂದ ಒಳ್ಳೆಯದು ಅಂದ್ಕೊಂಡು ಈಗ ಮತ್ತೆ ಇನ್ನೊಂದು ಸಲ ತೊಳ್ಕೊಂಡೆ. ಮತ್ತು ಅಭಿಷೇಕಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲನೂ ಕೂಡ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. Varamahalakshmi ಹಬ್ಬ ಅಂದರೆ ಎಷ್ಟು ರೆಡಿ ಮಾಡಿದರೂ ಕೂಡ ಕಮ್ಮಿನೇ. ನಾನಂತೂ ತುಂಬ ಸಿಂಪಲ್ಲಾಗಿ ಪೂಜೆ ಮಾಡುವಂಥದ್ದು, ಸಿಂಪಲ್ಲಾಗಿ ಅಮ್ಮನ ಅಲಂಕಾರ ಮಾಡುವಂಥದ್ದು. ಹೆಚ್ಚು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ಹೆಚ್ಚು ಜನಗಳು ಕೂಡ ಏನು ಬರೋಲ್ಲ. ಆದರೂ ಕೂಡ ಇಷ್ಟು ತಯಾರಿ ಮಾಡ್ಕೋಬೇಕಾಗ್ತದೆ.
ಇನ್ನು ಇವ್ರ ಪಪ್ಪನೂ ಕೂಡ ಸ್ನಾನ ಮಾಡ್ಕೊಂಡು ಬಂದರು. ಅವ್ರಿಗೂ ಕೂಡ ಚಿಕ್ಕ ಪುಟ್ಟ ಕೆಲಸನ ಕೊಟ್ಟಿದ್ದೀನಿ. ಅಟ್ಲೀಸ್ಟ್ ಇಷ್ಟು ಮಾಡಿಕೊಟ್ರು ಕೂಡ ತುಂಬಾ ಹೆಲ್ಪ್ ಮಾಡ್ದ ಹಾಗೆ ನಮಗೆ.
ತುಂಬ ಖುಷಿ ಆಯ್ತೈತೆ. ಗಣಪತಿಗೆ ಅಂತ ಒಂದು ದಿವಸ ಬಿಟ್ಟರೆ ಇನ್ಯಾವಾಗಲೂ ಕೂಡ ಎದ್ದೋರಲ್ಲ ಅವರು. ಏಕೆಂದರೆ ಅವ್ರು ಆ್ಯಕ್ಚುಲಿ ಮಲಗೋದೇ ಈ ಟೈಮಿಗೆ. ಇವತ್ತು ಎದ್ದಿದ್ದಾರೆ. ಹೆಂಗೆ ಅನಿಸ್ತೈತೆ ಯಜಮಾನ್ರೆ ಫಸ್ಟೇ ಸಲ ಎದ್ದು ಹೇಳಿ?
ತುಂಬ ಇಷ್ಟ ಆಗಿದೆ.
ಯಾವಾಗಲೂ ಹೋದ್ರು ಒಂದೊಂದು ಸಲನಾದರೂ ಹಿಂಗೆ ಮಾಡಿದ್ರೆ ನಮಗೂ ಖುಷಿ ಆಯ್ತದಲ್ವಾ?
ಪ್ರಯತ್ನ ಪಡ್ತೇನೆ ಮುಂದೆ.
20 ವರ್ಷ ಆಗಕ್ಕೆ ಬರ್ತೈತೆ ಫ್ರೆಂಡ್ಸ್. ಯಾವಾಗಲೂ ಕೂಡ ಒಂದು ದಿವಸನೂ ಕೂಡ ಅವ್ರು ಈ ಥರ ಕೆಲಸ ಮಾಡಿದವರಲ್ಲ. ಆದರೂ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಮಕ್ಳುಗಳು ಹೇಳಿದ್ರು, ಪಾಪ ಅಮ್ಮನಿಗೂ ಕೂಡ ಬೇಜಾರಾಯ್ತದಲ್ವ, ಅಟ್ಲೀಸ್ಟ್ ಒಂದು ದಿವಸನಾದರೂ ಕೂಡ ಎದ್ದು ಕೂತ್ಕೊಂಡು ಅಮ್ಮನಿಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂದರೆ ನನಗೆ ಕೆಲಸ ಮಾಡಬೇಕಾಗಿಲ್ಲ, ಅವ್ರು ನನ್ನ ಜೊತೆನಲ್ಲಿ ಇದ್ದರೂ ಕೂಡ ಸಾಕು ಪೂಜೆಗೆಲ್ಲ ಕೂತ್ಕೊಂಡ್ರು. ಅದೇ ಗಣಪತಿ ಪೂಜೆಗೆ ಮಾತ್ರ ಅವ್ರು ಕೂತ್ಕೊಳ್ಳೋದು ಅಂದ್ಬಿಟ್ಟು ಇನ್ನು ಯಾವುದಕ್ಕೂ ಕೂಡ ಕೂತ್ಕೊಳ್ಳೋದಿಲ್ಲ. ನಿಧಾನಕ್ಕೆ ಕಲ್ ಸಕ್ಕರೆ ಕುಟ್ತಾ ಇದ್ದಾರೆ.
ನಿಜವಾಗ್ಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಬ್ಬರ ಜೀವನ ಒಂದೇ ಥರ ಇರೋದಿಲ್ಲ. ಈಗ ನೋಡಿ, ನನಗೆ ನಮ್ಮ ಯಜಮಾನ್ರು ಒಂದು ದಿವಸ ಅವರು ಫ್ರೀಯಾಗಿ ನಮಗೊಂದು 2 ಗಂಟೆ ಟೈಮ್ ಸಮಯ ಕೊಡೋದೇ ನಮಗೊಂಥರ ಫೆಸ್ಟಿವಲ್ ಥರ ಆಗ್ಬಿಡುತ್ತೆ. Any time busy friends, any time busy. ಹಾಗಾಗಿ ಕೆಲವೊಂದು ಸಲ ಈ ರೀತಿ ಎದ್ದು ಕೂತ್ಕೊಂಡು ನನಗೆ ಅವ್ರ ಕೆಲಸನೇ ಮಾಡ್ಕೊಡೋದು ಬೇಡ, ಅವರು ಹೀಗೆ ನಮ್ಮ ಜೊತೆ ಪೂಜೆ, ಒಂದು ಫೆಸ್ಟಿವಲ್ಸ್ಗಳಲ್ಲಿ ಅಥವಾ ಮಕ್ಳುಗಳದ್ದು ಬರ್ತಡೇ ಫಂಕ್ಷನ್ಗಳಲ್ಲಿ ಅಟ್ಲೀಸ್ಟ್ 1 ಅವರು, ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಕೊಟ್ಟರೆ ನಮ್ಮ ಮಕ್ಳುಗಳು ಕೂಡ ತುಂಬಾ ಖುಷಿ ಪಡ್ತಾರೆ. ಅವ್ರಿಗೆ ಅದು ಆ ಥರ ಕೆಲಸ ಹೇಳಿಬಿಟ್ಟು ನಾನಿಲ್ಲಿ ಅಮ್ಮನವರಿಗೆ ಮುಕುಟ ಹಾಕಿ ಹೂವು ಎಲ್ಲ ಹಾಕ್ತಾಯಿದ್ದೀನಿ. 4 ಗಂಟೆ ಆಯ್ತಲ್ಲ, ಇನ್ನು 4 ಗಂಟೆ ಆದಮೇಲೇ ಕಳ್ಸೋಕ್ಕೆ ಮುಕುಟ ಕೂರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಜೊತೆಗೆ ಮಕ್ಕಳನ್ನು ಕೂಡ ಮಿಸ್ ಮಾಡ್ಕೋತಾ ಇದ್ದೆ. ನಮ್ಮ ಸೌತ್ ಕಡೆ Varamahalakshmi ಹಬ್ಬ ಅಂದರೆ ರಜೆ ಕೊಡ್ತಾರೆ, ಇಲ್ಲಿ ಯಾವುದೇ ರೀತಿ ಸ್ಕೂಲಿಗೆ ರಜೆ ಕೊಡೋದಿಲ್ಲ. ನೋಡಿ, ಹೀಗೆ ಅಮ್ಮನವರಿಗೆ ಮುಕುಟ ಎಲ್ಲ ಹಾಕಿ ಇನ್ನು ಹೂವೆಲ್ಲ ಹಾಕಿದೆ. ಯಾವುದನ್ನು ಕೂಡ ಮರಿಬಾರ್ದು ಅಂದ್ಕೊಂಡು ನಾನು ಪ್ರತಿಯೊಂದನ್ನು ಕೂಡ ಜ್ಞಾನ ಇಟ್ಕೊಂಡು ಮಾಡಿದೆ. ಆದರೆ ಇವ್ರ ಪಪ್ಪನೂ ಕೂಡ ಇದ್ರಲ್ಲ, ಅವ್ರಿಗೆ ಹೇಗೆ ಪಾಪ ಅವರು ಅಂದರೆ ನಿನ್ನೆ ಮಧ್ಯಾಹ್ನ ಎದ್ದಿರ್ತಾರೆ, ಇನ್ನು ಇಷ್ಟೊತ್ತಾದರೂ ಕೂಡ ಅವ್ರು ನಿದ್ದೆ ಮಾಡಿರೋದಿಲ್ಲ. ಇನ್ನು ಅವ್ರಿಗೂ ಕೂಡ ನಿದ್ದೆ ಬೇಕಲ್ಲ, ಅದು ನನಗೊಂದು ಸ್ವಲ್ಪ ಟೆನ್ಷನ್ ಆಗ್ತಿತ್ತು. ಅಂದರೆ ಆದಷ್ಟು ಕೂಡ ಬೇಗ ಪೂಜೆ ಮುಗಿಸಿ ಅವ್ರನ್ನ ಕಳ್ಸೋಣ, ಆಮೇಲೆ ನಾನು ಬಾಕಿದೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದೇ ಉಸಿರಿಗೆ ನಾನು ಕೂಡ ಮಾಡ್ಕೋತಾ ಇದ್ದೆ. ಆದರೂ ಕೂಡ ಒಂದೆರಡು ವಸ್ತುಗಳನ್ನ ಮರ್ತೇ ಬಿಟ್ಟೆ. ಅಂದರೆ ಕಳ್ಸೋಕ್ಕೆ ಚಿನ್ನದ್ದು ಏನಾದರೂ ಕೂಡ ನಾನು ರಿಂಗು, ಆದರೆ ಚಿನ್ನದ ಯಾವುದಾದ್ರೂ ಒಂದು ಚಿನ್ನದ್ದು ಐಟಮ್ಸ್ ಹಾಕ್ತಾಯಿದ್ದೆ ಕಳ್ಸೋದ್ರೊಳಗಡೆಗೆ, ಅದನ್ನು ಒಂದು ಮರೆತೆ. ಮತ್ತು ಗೆಜ್ಜೆ ವಸ್ತ್ರ ಹಾಕ್ತಲೇ ಅಮ್ಮನವ್ರಿಗೆ ಆರತಿ ಮಾಡಿ ಪೂಜೆ ಮಾಡಿ ಮುಗಿಸ್ದೆ. ಮತ್ತು ಇನ್ನು ಗಣಪತಿ ಬಪ್ಪಾಗೆ ಜನಿವಾರ ಹಾಕಲಿಲ್ಲ. ಈ ಮೂರನ್ನ ನಾನು ಮಿಸ್ ಮಾಡಿದೆ. ಇನ್ನೂ ಏನು ಮಿಸ್ ಮಾಡಿದ್ನೋ ಗೊತ್ತಿಲ್ಲ. ಆದರೆ ನನಗೆ ಕಣ್ಮಟ್ಟಿಗೆ, ಅಂದರೆ ನನಗೆ ಅನ್ಸಿದ ಮಟ್ಟಿಗೆ ಇದೊಂದು ಕೆಲವೊಂದನ್ನ ಮಿಸ್ ಮಾಡಿದೆ. ಓಕೆ, ಎಲ್ಲ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ, ಎಲ್ಲ ತಾಯಿ ನೀವೇ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೂಡ ಯಾವುದೇ ರೀತಿ ಪೂಜೆಯಲ್ಲಿ ತಪ್ಪಾದರೂ ಕೂಡ ಕ್ಷಮಿಸಿ ಅಂತಲೂ ಕೂಡ ನಾವು ಲಾಸ್ಟಿಗೆ ಹೇಳ್ಕೊತೀವಲ್ಲ, ಹಾಗಾಗಿ ಅಮ್ಮನವರು ಕ್ಷಮಿಸ್ತಾರಲ್ಲ, ಹಾಗಾಗಿ ನಾನು ಓಕೆ ಅಂದ್ಕೊಂಡು ಇನ್ನು ಸುಮ್ಮನೆ ಆದೆ. ಇವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಮತ್ತು ಇನ್ನೊಂದು ಅಂದರೆ ನನ್ನ ಪುಣ್ಯನಿಂದಲೂ ಕೂಡ ನಾನು ಯಾವುದೇ ರೀತಿ ಹೆಲ್ಪ್ನ ತೊಗೊಳಾಗಿರಲಿಲ್ಲ. ಹಾಗಾಗಿ ಈಗ ಅವಳಿದ್ದಿದ್ರೆ ಅವಳು ಕೂಡ ಓಕೆ ಮಮ್ಮಿ, ಒಂದು ದಿವಸ ಕಾಲೇಜಿಗೆ ರಜಾ ಹಾಕ್ಬಿಟ್ಟು ನಾನು ಇದ್ದು ಎಲ್ಲ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು. ಅವಳನ್ನ ಮುಟ್ಟಿಸ್ಕೊಳ್ಳೋ ಹಾಗಿರಲಿಲ್ಲ. ಹಾಗಾಗಿ ನೀನು ಮನೆಯಲ್ಲಿ ಇದ್ಕೊಂಡು ಇಲ್ಲಿ ಅಲ್ಲಿ ಓಡಾಡೋದಕ್ಕಿಂತ ನೀನು ಕಾಲೇಜ್ಗೆ ಹೋಗವ್ವ ಅಂತ ಅಂದ್ಬಿಟ್ಟು ಅವಳನ್ನು ಕೂಡ ಕಾಲೇಜಿಗೆ ಕಳಿಸ್ದೆ. ಎಲ್ಲ ಆದಮೇಲೆ ಅಮ್ಮನವರಿಗೆ ಅಲಂಕಾರ ಮಾಡಿ ಕಳಸ ಎಲ್ಲ ನೀಟಾಗಿ ಕೂರಿಸಿ ಆದಮೇಲೆ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ, ಅಂದರೆ ದೀಪ ಎಲ್ಲ ಹಚ್ಚಿ ಪ್ರತಿಯೊಂದು ಹಣ್ಣು ಕಾಯಿ ಎಲ್ಲ ಇಟ್ಟಿದ್ದಾದಮೇಲೆ ಒಂದು ಸಲ ಪೂಜೆ ಮಾಡಿ, ಆಮೇಲೆ ಅಂದರೆ ಮನೆ ದೇವರಿಗೆ ಫಸ್ಟ್ ಪೂಜೆ ಮಾಡಿ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿ, ಬಾಗಿಲು ಮತ್ತಿನ್ನು ತುಳಸಿ ಕಟ್ಟೆ, ಇಷ್ಟು ಪೂಜೆಗಳು. ನಾವು ಯಾವುದೇ ಪೂಜೆ ಆದರೂ ಕೂಡ ಮನೆ ದೇವರಿಗೆ ಫಸ್ಟ್ ಪೂಜೆ ಮಾಡಿ, ಆಮೇಲೆ ನಾವು ಈಗ ಗೋಕುಲಾಷ್ಟಮಿ ಬರುತ್ತೆ, ಕೃಷ್ಣನ ಪೂಜೆ ಮಾಡೋದಕ್ಕಿಂತ ಮೊದಲು ಮನೆ ದೇವರಿಗೆ ಪೂಜೆ, ಆಮೇಲೆ ಲಕ್ಷ್ಮಿ, ಆಮೇಲೆ ಬಾಗಿಲು ಮತ್ತು ತುಳಸಿ, ಹೀಗೆ ಒನ್ ಬೈ ಒನ್ ಪೂಜೆ ಮಾಡಬೇಕಾಗ್ತದೆ. ಮೊದಲು ಪೂಜೆ ಮಾಡಿ ಅಂದರೆ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಆದಮೇಲೆ ಇಲ್ಲಿ ನಾನು ಲಕ್ಷ್ಮಿ, ವಿಷ್ಣು ಮತ್ತು ಗಣಪತಿ ಈ ಮೂರು ದೇವರಿಗೆ ಅಭಿಷೇಕನ ಮಾಡ್ಕೋತಾ ಇದ್ದೀವಿ. ಪಂಚಾಮೃತ ಅಭಿಷೇಕ, ಪಂಚಾಮೃತಗಿಂತ 5 ಥರದಿಂದ ಇನ್ನೂ ಹೆಚ್ಚಾಗಿ ತೊಗೊಂಡಿದ್ವಿ. ಅಂದರೆ ಎಳನೀರು, ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆ, ಸಕ್ಕರೆ ಇಷ್ಟರಲ್ಲಿ ಅಭಿಷೇಕ ಮಾಡ್ಕೊಂಡು, ಅಭಿಷೇಕ ಮಾಡಿದಾದಮೇಲೆ ನಾನು ಕುಂಕುಮನ ಸ್ವಲ್ಪನೇ ಇಟ್ಟೆ. ಏಕೆಂದರೆ ಈಗೇನು ಅಭಿಷೇಕ ಮಾಡಿದ್ದೀನೋ ಅದನ್ನೇ ನಾನು ಬಂದವರಿಗೆಲ್ಲ ಪ್ರಸಾದವಾಗಿ ಕೊಡುವಂಥದ್ದು. ಮತ್ತು ಹೂವು ತುಳಸಿ ಇಟ್ಟು ಪೂಜೆ ಮಾಡ್ದು. ಪೂಜೆ ಮಾಡಾದಮೇಲೆ ಇದನ್ನು ತೆಗ್ದು ಮತ್ತೆ ಮೂರ್ತಿನ ಹಾಗೇ ಸಿಂಪಲಾಗಿ ತೊಳ್ದು ಮತ್ತೆ ಕುಂಕುಮ, ಅರಿಶಿಣ ಮತ್ತು ಹೂವು ಅದೆಲ್ಲ ಹಾಕಿ ಮತ್ತೆ ಅರ್ಚನೆ ಮಾಡುವಂಥದ್ದು. ಮತ್ತು ಅದನ್ನೆಲ್ಲ ಹಾಕಿ ಮತ್ತೆ ಪೂಜೆ ಮಾಡಿ, ಮತ್ತೆ ಆರತಿ ಮಾಡಿ, ಮತ್ತೆ ಪಂಚ ಆರತಿ ಮಾಡಿ, ಅಂದರೆ 5 ಬತ್ತಿಯಿಂದ ಆರತಿ ಮಾಡಿ, ಕರ್ಪೂರದ ಆರತಿ ಮಾಡಿ, ಮತ್ತು ಗಂಧದ ಕಡ್ಡಿ ಧೂಪ ಎಲ್ಲ ಕೊಟ್ಟು ಇಷ್ಟೆಲ್ಲ ಆದಮೇಲೆ ಮತ್ತೆ ಮೂರ್ತಿನ, ದೇವ್ರ ಮೂರ್ತಿನ ನೀಟಾಗಿ ತೊಳ್ದು ಮತ್ತು ಲಕ್ಷ್ಮಿನ ಪಕ್ಕದಲ್ಲಿ ಕೂರಿಸಿ ಪೂಜೆ ಮಾಡುವಂಥದ್ದು. ನಾನು ಪ್ರತಿ ವರ್ಷವೂ ಕೂಡ ಹೀಗೇ ಮಾಡುವಂಥದ್ದು. ಇದ್ರ ಜೊತೆಗೆ ಹಣ್ಣುಗಳಿಂದಲೂ ಕೂಡ ಅಭಿಷೇಕ ಮಾಡ್ಬೋದು. ನಾನು ಈ ಸಲ ಹಣ್ಣುಗಳಿಂದ ಅಭಿಷೇಕ ಮಾಡಲಿಲ್ಲ. ಹೀಗೆ ನೋಡಿ, ಇಷ್ಟ ಆದಮೇಲೆ ನಾನು ತೆಗಿತಾ ಇದ್ದೀನಿ. ನಾವು ಮನೆಯಲ್ಲಿ ಗಣಪತಿ ಕೂರಿಸ್ತೀವಲ್ಲ ಪ್ರತಿ ವರ್ಷ, ಆವಾಗಲೂ ಕೂಡ ಅಷ್ಟೇ ಏನಾದ್ರು ಇದೇ ರೀತಿಯಲ್ಲಿ ಮಾಡಿಸುವಂಥದ್ದು ಗಣಪತಿ ಬಪ್ಪಾಗೆ. ಆವಾಗಲಿಂದ ನಾನು ಗಣಪತಿ ಈ ವರ್ಷಕ್ಕೆ ಸೇರಿ 7 ವರ್ಷ ಆಗ್ತಾಯಿದೆ. ನಾನು 7 ವರ್ಷದಲ್ಲಿ ಮೊದಲು ಅವರು ಹೇಳ್ಕೊಟ್ಟಿದ್ರಲ್ಲ, ಆವಾಗಲಿಂದಲೂ ಕೂಡ ನಾನು ಲಕ್ಷ್ಮಿಗೂ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಲಕ್ಷ್ಮಿಗೂ ಕೂಡ ಹೀಗೇ ಅಭಿಷೇಕ ಮಾಡೋಣ ಅಂದ್ಕೊಂಡು ಆವಾಗಲಿಂದಲೂ ಕೂಡ ನಾನು ಲಕ್ಷ್ಮಿಗೂ ಕೂಡ ಇದೇ ರೀತಿ ಅಭಿಷೇಕ ಮಾಡ್ತೀನಿ. ಮತ್ತು ಇನ್ನು ಗೋಕುಲಾಷ್ಟಮಿ ಬಂದಾಗಲೂ ಕೂಡ ಅಷ್ಟೇ, ನಮ್ಮನೆ ಒಂದು ಪುಟಾಣಿದು ಕೃಷ್ಣ ಇದ್ದಾರೆ, ಅವ್ರಿಗೂ ಕೂಡ ಹಾಗೆಯೇ ಅಭಿಷೇಕ. ಮತ್ತು ಈಶ್ವರದು ಮಹಾಶಿವರಾತ್ರಿ ಎಲ್ಲ ಬಂದಾಗ ಮತ್ತು ಈಶ್ವರ ಲಿಂಗಕ್ಕೂ ಕೂಡ ಹೀಗೇ ಅಭಿಷೇಕ. ಇದೇ ರೀತಿ ಅಭಿಷೇಕ ಇರುತ್ತೆ, ಆದರೆ ಮಂತ್ರಗಳು ಬದಲಾಗುತ್ತೆ. ನನಗೆ ಮಂತ್ರಗಳು ಅಷ್ಟು ಬರಲ್ಲ, ಹಾಗಾಗಿ ನಾನು ಮೊಬೈಲ್ನಲ್ಲಿ ಆನ್ ಮಾಡಿ ಇಟ್ಕೊಂಡು ನಾನು ಪೂಜೆ ಮಂತ್ರದ ಟೈಮ್ನಲ್ಲಿ ಮಂತ್ರ, ಅಭಿಷೇಕದ ಟೈಮ್ನಲ್ಲಿ ಅಭಿಷೇಕದ ಮಂತ್ರ ಇರ್ಬೋದು, ಮತ್ತು ಆರತಿ ಟೈಮಲ್ಲಿ ಆರತಿದು, ಹೀಗೆ ಬೇರೆ ಬೇರೆ ಅದ್ರಿಗೆ ಸಂಬಂಧಪಟ್ಟದ್ದು ಈಗೇನು ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತಲ್ಲ, ಹಾಗಾಗಿ ನಾನು ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ನಾನು ಆ ರೀತಿ ಪೂಜೆಗಳನ್ನ ಮುಗಿಸ್ತೀನಿ. ನೋಡಿ, ಲಕ್ಷ್ಮೀ ಅಮ್ಮನವ್ರನ್ನ ಅಲಂಕಾರ ಮಾಡೋದು ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ. ಒಬ್ಬೊಬ್ಬರಂತೂ ಹೂವಿಂದಲೇ ಅಲಂಕಾರ ಮಾಡ್ತಾರೆ, ಒಬ್ಬೊಬ್ಬರು ಇದು ನಕಲಿದು ಒಡವೆಗಳು ಜ್ಯುವೆಲರಿ ಎಲ್ಲ ಹಾಕಿ ಮಾಡ್ತಾರೆ, ಮತ್ತು ಒಬ್ಬೊಬ್ಬರು ಗೋಲ್ಡ್ ಹಾಕಿ ಮಾಡ್ತಾರೆ. ಅಂದರೆ ಅವರವರ ಅನಿಸಿಕೆಗೆ ತಕ್ಕ ಹಾಗೆ ನನಗೆ ಆದಷ್ಟು ಕೂಡ ಈಗ ನನ್ನ ಹತ್ರ ಹೆಚ್ಚು ಏನು ಗೋಲ್ಡ್ ಇಲ್ಲ ಮನೆಯಲ್ಲಿ, ಆದರೆ ನನ್ನ ಹತ್ರ ಒಂದು ಲಕ್ಷ್ಮಿ ಚೈನು ಮತ್ತು ಒಂದು ಪೆಂಡೆಂಟು ಮಣಿದು ಸರ ಮತ್ತು ಇದೊಂದೆರಡು ಇತ್ತು, ಮತ್ತು ಓಲೆ ಜುಮ್ಕಿ ಇದಿಷ್ಟೇ ಹಾಕಿ ಮಾಡಿದೆ. ಅಮ್ಮನವರು ಯಾವತ್ತೂ ಕೂಡ ಕೇಳೋದಿಲ್ಲ, ನನಗೆ ಚಿನ್ನದಿಂದಲೇ ಅಲಂಕಾರ ಮಾಡಿ, ನನಗೆ ಬೆಳ್ಳಿಯಿಂದಲೇ ಅಲಂಕಾರ ಮಾಡಿ, ನನಗೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ನಾನು ಫಸ್ಟು ಮುಂಬೈಗೆ ಬಂದಾಗ ಖಾಲಿ ಒಂದು ಫೋಟೋ, ಅದು ನನ್ನ ಹತ್ರ ಲಕ್ಷ್ಮಿ ಫೋಟೋನೂ ಇರಲಿಲ್ಲ, ಹಾಗೆಯೇ ಮನೆಯಲ್ಲೇ ಗುಡಿಗೇ ಪೂಜೆ ಮಾಡಿದ್ದೆ. ಎರಡನೇ ಸಲ ಒಂದು ಲಕ್ಷ್ಮಿ ಫೋಟೋ ಇಟ್ಟೆ, ಮೂರನೇ ಸಲ ನಾನು ಕಳಸ ಇಡೋಣ ಅಂತ ಅಂದ್ಬಿಟ್ಟು ಕಳಸ ಇಟ್ಟೆ. ಅಂದರೆ ಕಳಸಕ್ಕೇ ಕಾಯಿ ಇಟ್ಟಿನೇ ಪೂಜೆ ಮಾಡಿದೆ, ಬ್ಲೌಸ್ ಪೀಸ್ ಇಟ್ಟು. ಮತ್ತು ಇನ್ನು ನಾಲ್ಕನೇ ಸಲ ಹಾಗೆ, ಅಂದರೆ ಪ್ರತಿ ವರ್ಷವೂ ಕೂಡ ಒಂದೊಂದು ನೋಡಿ ದೇವ್ರ ಗುಡಿಗೆ ಕಾಯಿ ಒಡೆದಿಲ್ಲ. ಹೀಗೆ ನಾವು ತುಂಬಾ ಮರ್ತ್ಕೊಬಿಡ್ತೀವಿ. ಕೆಲವೊಂದು ಸಲ ವೀಡಿಯೋ ಮಾಡಬೇಕಾದ್ರೇ ನೆನಪಾಗ್ತದೆ, ಮತ್ತು ಕೆಲವೊಂದು ಸಲ ಪೂಜೆ ಮಾಡಾದಮೇಲೆ ನೆನಪಾಗ್ತದೆ. ಮನೆ ಪೂಜೆ ಅಂದಮೇಲೆ ಫಸ್ಟು ಬಾಳೆಹಣ್ಣು ಮತ್ತು ಕಾಯಿ ಒಡೆಯೋದು ನಮ್ಮ ಸಂಪ್ರದಾಯ. ನಾನು ಕಾಯಿ ಒಡೆದೇ ಇಲ್ಲ, ಹೀಗಾಗ್ಬಿಡುತ್ತೆ ಎಲ್ಲ ಕೂಡ. ಪ್ರತಿಯೊಂದನ್ನು ಕೂಡ ನಾವು ನೆನಪಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತ ಹೇಳಲಿಕ್ಕಾಗಲ್ಲ, ಕೆಲವೊಂದು ತಪ್ಪುಗಳಾಗುತ್ತೆ. ಓಕೆ, ಈ ರೀತಿ ಅಂದರೆ ಫೆಸ್ಟಿವಲ್ ಪೂಜೆ ಅಂತ ಅಂದರೆ ನಾವು ಎರಡೆರಡು ಸಲ ಪೂಜೆ ಮಾಡಬೇಕಾಗ್ತದೆ. ಅಂದರೆ ಆರತಿಗಿಂತ ಮೊದಲು ಒಂದು ಸಲ ಪಂಚಾಮೃತ ಪಂಚ ಆರತಿ ಆಗ್ತದೆ, ಸಾರಿ ಪಂಚಾಮೃತ ಅಂತ ಹೇಳ್ತಾ ಇದ್ದೀನಿ, ಪಂಚಾರತಿ, ಧೂಪ ಮತ್ತು ಅಗರಬತ್ತಿ ಮತ್ತು ಕರ್ಪೂರದ ಆರತಿ ಮತ್ತು ಅಭಿಷೇಕ ಎಲ್ಲ ಆದಮೇಲೆ ಮತ್ತೆ ಮತ್ತೆ ಎಲ್ಲ ಪೂಜೆಗಳಾದಮೇಲೆ ಅಮ್ಮನವರಿಗೆ ದೃಷ್ಟಿ ತೆಗಿಬೇಕಾಗುತ್ತೆ, ಅಂದರೆ ಕೆಂಪಾರತಿ ಅಂತ. ಹೀಗೆ ತುಂಬ ಪೂಜೆಗಳಿರುತ್ತೆ, ಎಲ್ಲ ಪೂಜೆಯೂ ಕೂಡ ಮಾಡಬೇಕಾಗ್ತದೆ. ಅಂದರೆ ಈಗ ವಿಶೇಷವಾದ ಪೂಜೆ ಅಂದಮೇಲೆ ಇಷ್ಟೆಲ್ಲ ಪೂಜೆಗಳು ಮಾಡಲೇಬೇಕು. ಮತ್ತು ಯಾವುದೇ ಪೂಜೆ ಮಾಡೋದಿದ್ರೂ ಕೂಡ ಫಸ್ಟು ಮನೆ ದೇವರಿಗೇ ನೀವು ಆರತಿ ಮಾಡೋದಿರ್ಬೋದು, ಕರ್ಪೂರ ಬೆಳಗೋದಿರ್ಬೋದು, ಅಗರಬತ್ತಿ ಹಚ್ಚೋದಿರ್ಬೋದು, ಮತ್ತು ಧೂಪ ಹಾಕೋದಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಮನೆ ದೇವರಿಗೆ ಮೊದಲು ಮಾಡಿ ನಂತರ ನಾವು ಮನೆಯಲ್ಲಿ ಇಟ್ಟಿರ್ತೀವಲ್ಲ ಆ ಫೆಸ್ಟಿವಲ್ದು ಮತ್ತು ವ್ರತಗಳ ದೇವ್ರದ್ದು ಅವ್ರದ್ದು ಪೂಜೆ ಮಾಡಬೇಕಾಗ್ತದೆ. ನಾನು ಈ ಪಪ್ಪನ ಕೇಳ್ತಾ ಇದ್ದೆ ಹೇಗೆ ಅನ್ನಿಸ್ತಾ ಇದೆ ಅಂತ, ಅವ್ರು ಹೇಳಿದ್ರು ತುಂಬ ಖುಷಿ ಆಗ್ತಾಯಿದೆ ಅಂತ.
ಏನ್ ಅನ್ಸ್ತು ಹೇಳು.
ಏನಿಲ್ಲ, ಹೆಂಗ ಅನ್ಸ್ತದೆ?
ಇಷ್ಟ ಆಯ್ತು ಕಣವ.
ಅಷ್ಟು ಚೆನ್ನಾಗಿ ಪೂಜೆ ಮಾಡ್ದು ಅಂತ ಅಂದ್ಕೊಂಡು ನೋಡಿದ್ರೆ ಗೆಜ್ಜೆ ವಸ್ತ್ರನೇ ಹಾಕಲಿಲ್ಲ. ಗೆಜ್ಜೆ ವಸ್ತ್ರ ನಾನು ತೊಗೊಂಡು ಬಂದಿದ್ದೀನಿ, ಅದು ಎಲ್ಲಿಟ್ಟಿದ್ದೀನೋ ಸಿಗ್ತಲೂ ಇಲ್ಲ. ಅಲ್ಲಿಂದ ಇಲ್ಲಿಗೆ ಮಾಡಿಬಿಟ್ಟೆ. ಅದಕ್ಕೆ ಮತ್ತಿನ್ನು ಗಣಪತಿ ಬಪ್ಪಂಗೆ ಜನ್ವಾರನೂ ಕೂಡ ಹಾಕಲಿಲ್ಲ. ಇವಾಗ ಮಾಡಿ ಹಾಕಬೇಕು. ಹಂಗೆ ಏನಾದರೂ ಒಂದು ಮಿಸ್ ಆಗೇ ಇರ್ತದಲ್ಲ, ಅದಕ್ಕೆ ಫಸ್ಟ್ನೇ ಸಲ ಇವ್ರು ಬಂದಿದ್ದು ಪೂಜೆಗೆ. ಅಂದರೆ ಸಂಜೆ ಹೊತ್ತು ಪೂಜೆಗೆ ಇರ್ತಾಯಿದ್ರು, ಬೆಳಗ್ಗೆ ಹೊತ್ತು ಪೂಜೆಗೆ ಒಂದು ಸಲನೂ ಇರ್ತಿದ್ದಿಲ್ಲ. ಮತ್ತು ನಾನು ಆದಷ್ಟು ಕೂಡ ಯಾವಾಗಲೂ ಕೂಡ ಬೆಳಗ್ಗೆ ಹೊತ್ತೇ ಪೂಜೆ ಮಾಡ್ತಾ ಇದ್ದಿದ್ದು. ಈ ಸಲ ಫಸ್ಟ್ ಇದ್ದರು. Thanks, thank you, thank you so much.
ಅವರು ಅದೇ ಹೇಳ್ತಾ ಇದ್ದರು, ನನಗೇನು ಇಷ್ಟ ಇಲ್ವಾ ದೇವ್ರ ಪೂಜೆಗೆಲ್ಲ ಭಾಗವಹಿಸೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಏನು ಮಾಡೋದು, ನಮ್ಮದು ವರ್ಕೇ ಹಾಗೆ, ನಮ್ಮ ಕೆಲಸನೇ ಹಾಗೆ. ಬಂದು ಎಷ್ಟೊತ್ತಿಗೆ ಮನೆಯಲ್ಲಿ ಒಂದು ಸ್ವಲ್ಪ ಕಣ್ಣು ಮುಚ್ತೀವಪ್ಪ, ಉಳ್ಕೋತೀವಲ್ಲ ಅನ್ನೋಷ್ಟು ಸುಸ್ತಾಗಿರುತ್ತೆ. ಹಾಗಾಗಿ ನಾನು ಭಾಗವಹಿಸೋದಿಲ್ಲ ಅಷ್ಟೇ, ನನಗೆ ತುಂಬಾ ಖುಷಿ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಮ್ಮದು ನೋಡಿ, ನಮ್ಮ ಮನೆ Varamahalakshmi ಅಮ್ಮನವ್ರದ್ದು ಪೂಜೆ, ಮಾರ್ನಿಂಗ್ ಪೂಜೆ ಹೀಗಾಯಿತು. ಇನ್ನು ಮಧ್ಯಾಹ್ನನೂ ಕೂಡ ಪೂಜೆ ಮಾಡಿದೆ, ಮತ್ತು 7 ಗಂಟೆಗೆ ಕೂಡ ಪೂಜೆ ಮಾಡಿದೆ, ಮತ್ತು ಸಂಜೆ. ಏಕೆಂದರೆ ಈಗ ಮನೆಯಲ್ಲಿ ಇಟ್ಟಿದ್ದೀವಿ ಅಂದಾಗ, ಅಮ್ಮನವ್ರನ್ನ ಕೂರಿಸಿದ್ದೀವಿ ಅಂದಾಗ ಅವರಿಗೆ ಟೈಮಿಗೆ ಕರೆಕ್ಟಾಗಿ ಅಂದರೆ ಮಧ್ಯಾಹ್ನದ ಪೂಜೆ, ಸಂಜೆ ಪೂಜೆ, ರಾತ್ರಿ ಪೂಜೆ ಎಲ್ಲ ಮಾಡಿ, ಆರತಿ ಎಲ್ಲ ಮಾಡಿ ಮತ್ತು ಅವರಿಗೆ ನೈವೇದ್ಯನೂ ಕೂಡ ಕೊಡಬೇಕಾಗ್ತದೆ. ಈಗ ಅವ್ರನ್ನ ಮನೆಯಲ್ಲಿ ನಾವು ಕೂರಿಸ್ಕೊಂಡಿದ್ದೀವಿ ಅಂದಾಗ ಅವ್ರಿಗೂ ಕೂಡ ನಾವು ಹೇಗೆ 3 ಟೈಮು ಊಟ ಎಲ್ಲ ಮಾಡ್ತೀವಿ, ಹಾಗೆಯೇ ಅಮ್ಮನವ್ರಿಗೂ ಕೂಡ ಬೇರೆ ಬೇರೆ ನೈವೇದ್ಯನ ತೋರಿಸ್ಬೇಕು, ಪೂಜೆ ಮಾಡಬೇಕು, ಆರತಿ ಮಾಡಬೇಕು, ಕ್ಲೀನಾಗಿ ಇಡಬೇಕು. ಇದೆಲ್ಲನೂ ಕೂಡ ನನಗೆ 3 ದಿವಸದ ಮಟ್ಟಿಗೆ ನನಗೆ ಸಂಭಾಳಿಸ್ಲಿಕ್ಕೆ ಕಷ್ಟ ಆಗ್ತದೆ. ಬೆಳಗ್ಗೆ ನೈವೇದ್ಯಕ್ಕೆ ಗುಲಾಬ್ ಜಾಮೂನು, ಚಕ್ಲಿ, ನಿಪ್ಪಟ್ಟು ಮತ್ತಿನ್ನು ಕೋಡುಬಳೆ ಮಾಡಿದ್ನಲ್ಲ, ಅದನ್ನೇ ಇಟ್ಟು ಪೂಜೆ ಮಾಡಿದೆ.